ಇವತ್ತು ಯಮಕನಮರಡಿ ಪ್ಲೇಸಲ್ಲಿ ಬಂದಿದ್ವಿ. ಇಲ್ಲಿ ಒಬ್ಬ ರೈತರು ಮಾತಾಡ್ಸೋಣ ಬನ್ನಿ. ಸೊ, ತಮ್ಮ ಹೆಸರು?
ನಮ್ದು ರಾಜು ಮಲಾಜಿ ಅಂತ ರೀ.
ಮಲಾಜಿ ಅಂತ. ಈ ಫಸ್ಟ್ ಟೈಮು ನೀವು Gujarat eco microbial company product ಅನ್ನ ನೀವು ಎಲ್ಲಿ ನೋಡಿದ್ರಿ?
ನಾವು ಧಾರವಾಡ ಕೃಷಿ ಮೇಳದೊಳಗೆ ರೀ.
ಕೃಷಿ ಮೇಳದಾಗ ಬಂದಿದ್ರಿ.
ನಿಮ್ಮ ಟೋಲ್ ಇತ್ತು, ಅಲ್ಲೇ ಅದ್ರೊಳಗೆ ತೊಗೊಂಡ್ ಬಂದಿದ್ವಿ ರೀ. ಬೇವೇರಿ ಅಬಿಷೇನಿಯಾ ಅದು ರೀ.
ಹ್ಮ್
ನಾವು ಪೈಲಾನು ಬೇವೇರಿ ಅಬಿಷೇನಿಯಾ ಯೂಸ್ ಮಾಡ್ತಿದ್ವಿ ರೀ.
ಹ್ಮ್
ಆದ್ರೆ ಯೂನಿವರ್ಸಿಟಿ ತರ್ತಿದ್ದು ಅವಾಗ ಏನಾಗ್ತಿತ್ತು ರೀ, ಅದು ಕೆಮಿಕಲ್ ಜೊತೆ ಮಿಕ್ಸ್ ಆಗ್ತಿರಕಿಲ್ಲ ಅಂತಾರೆ.
ಹ್ಮ್
ಹಿಂಗೆ ತರೋದ ಕೆಲಸ ನೆಟ್ಟಗೆ ಮಾಡ್ತಿರಕಿಲ್ಲ ಅಂತ.
ಓಕೆ.
ಆಮ್ಯಾಗ ಈ ಇದನ್ ತರ ಅಂತ ಕೆಮಿಕಲ್ ಜೊತೆ ಮಿಕ್ಸ್ ಮಾಡ್ತೈತಿ ಅಂದ್ರೆ ಯೂಸ್ ಮಾಡಿದ್ವಿ ರೀ.
ಹಾ.
ಆಮ್ಯಾಗ ಅವ್ರ ಪರಿಚಯ ಆದ್ಮೇಲತ್ತು ಇದು ಉಳ್ಳಾಗಡ್ಡಿಗೆ ಅದನ್ನು ತರಿಸ್ತೀವಿ ರೀ. ಅದ ಬೇರೆ.
ಈಗ ನೀವು ಇಷ್ಟು ದಿನ ತರಿಸಿದ್ರಿ, ಮಾಡ್ತಿದ್ರಿ. ಈ ಈ ಕಂಪನಿ ಪ್ರಾಡಕ್ಟ್ ನಿಮಗೆ ಹೆಂಗ್ ಅನ್ಸತಿ?
ಇದು ಚಲೋ ಅನಸ್ತೈತ್ರಿ. ಮತ್ತೊಂದ್ರಿ ಉಳ್ಳಾಗಡ್ಡಿ ನಾವು ಹಿಂಗ ಪೈಲ ಹಚ್ತಿದ್ವು, ಆದ್ರೂ ಹಿಂಗ್ ಬಂದೇ ಇಲ್ರಿ.
ಯಾವಾಗೂ ಬಂದಿಲ್ಲ ಈ- ಈ ತರ?
ಬಂದಿಲ್ಲ ಬಂದಿಲ್ಲ. ಹ್ಞೂ.
ಹಾ
ಇವು ಒಂದ್ ಎರಡ್ ಸ್ಪ್ರೇ ರೀ, ಒಂದ್ ಡ್ರಿಂಚ್ ಮಾಡಿದವ್ರಿ ಇದ್ರಾಗ.
ಹಾ, ಗೊಬ್ಬರ ಏನ್ ಹಾಕಂದ್ರಿ? ಧಾರಾಮೃತ ಹಾಕಿರಲ್ಲ?
ದಾರಾಮೃತ ಹಾಕಿದವ್ರಿ, ಮತ್ ಮ್ಯಾಗ್ ಸ್ಪ್ರೇ ರೀ.
Gold W S
Gold W S ಅಂದ್ರಿ, ಮತ್ತೆ ಡೈಮಂಡ್ ಅಂತ.
ಡೈಮಂಡ್ ಡ್ರಿಪ್ ಡ್ರೆಂಚ್ ಕೊಟ್ರಿ.
ಹ್ಞೂ ರೀ.
ಹಾ, ಈ ಒಟ್ಟಾರೆ ಹೇಳೋದಾಗಾದ್ರೆ ಈಗ ನೀವೀಗ ಆ, ಉಳ್ಳಾಗಡ್ಡಿ ಮೊದಲೂ ಹಾಕ್ತಿದ್ರಿ.
ಹ್ಞೂ ರೀ.
ಈ ಸಲ ನಿಮ್ಗೆ ಸ್ಪೆಷಲ್ ಏನ್ ಅನ್ಸೈತಿ ಇದ್ರೊಳಗ?
ಇದು ಸ್ಪೆಷಲ್ ಅಂದ್ರೆ ಕಲರ್ ಐತ್ರಿ, ಹೈಟ್ ಐತ್ರಿ, ಗಡ್ಡಿ ಸೈಜ್ ರೀ.
ಹಾ, ಕಡ್ಡಿ ಸೈಜ್ ಐತಿ.
ಮತ್ತ ರೋಗ ಇಲ್ಲ ನೋಡ್ರಲ್ಲ, ಇಷ್ಟು ಕೋಲ್ಡ್ ಐತ್ರ ನೋಡ್ರಿ.
ಹಾ, ಮಂಜಿದ್ರು ಇದು ಇದ್ರು ಈಗ ತುದಿ ತೋರ್ಸಿರ್ತಾರೆ, ಇಲ್ಲಿ ಯಾವ್ದೂ ಸುಟ್ಟಿಲ್ಲ.
ಹಾ, ಇಲ್ರಿ.
ಆಮೇಲೆ ಈಗ ನೀವು ಉಳ್ಳಾಗಡ್ಡಿ ಬಿಟ್ಟು ಮತ್ತೆ ಯಾವ್ಯಾವ ಬೆಳೆಗೆ ಯೂಸ್ ಮಾಡಿರಿ?
ಹ್ಮ್. ನಾವ್ ಈಗ ಪಪಾಯಿ, ಟೊಮೆಟೊ ಕಾಯಿ ಈಗ ಹಚ್ಚಿದವ್ರಿ.
ಹಾ, ಮುಂಚೆ ಯಾವಾಗ ಯೂಸ್ ಮಾಡಿರಿ?
ಮುಂಚೆ ಏನ್ ಮಾಡಾಕಿಲ್ರಿ.
ಹಾ,
ಪೇರುಕಷ್ಟೇ ಒಂದು ಸ್ಪ್ರೇ ತಗೊಂಡಿದ್ದಾವ ಅಷ್ಟೇ.
ಸ್ಪ್ರೇ ತಗೊಂಡಿರಿ.
ಹ್ಞೂ.
ಹಾ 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 ಓಕೆ. ಈಗ ನಿಮ್ಗೆ ಕೃಷಿ ಮೇಳದಾಗ ನೀವು ಸ್ಯಾಂಪಲ್ ತಂದಿದ್ರಿ, ಅದು ನಿಮಗೆ ಸರಿ ಅನ್ಸಿದ ಮೇಲೆ ನಮಗೆ ವಿಸಿಟ್ ಕರೆದಿದ್ರಿ ನೀವು.
ಹೌದ್ರಿ. ಹ್ಞೂ, ಕರೆದಿದ್ದು ರೀ. ಅವ್ರಿಗೆ ಯಾವಾಗಾರನು ಹೇಳಿ ಬಂದಿದ್ದು ನಾರ್ ನಾವು.
ಹಾ,
ಕರೆಕ್ಟ್ ಅನ್ನಿಸ್ತಂದ್ರ ನಾವು ಯೂಸ್ ಮಾಡಿ ನೋಡ್ತೇವ್ರಿ ಅಂತ.
ಓಕೆ, ಆಯಿತು.
ಹ್ಮ್.
ನಮ್ಮ Gujarat eco microbial company ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿ, ತಮಗೆ ಧನ್ಯವಾದಗಳು.
ಹ್ಮ್.
ಹಾಗೆ ನಿಮಗೆ ಸರಿ ಅನಿಸಿದ್ರೆ ಇನ್ನೂ ನಿಮ್ಮ ಆ, ಗೆಳೆಯರ ಬಳಗ ಜೊತೆ ನೀವು ಹಂಚ್ಕೊಳ್ರಿ.
ಏ ಹೇಳಿದವ್ರ ನಮ್ ದೋಸ್ತರಿಗಿರಿ.
ಆಮೇಲೆ ಹಾ, ಬೇರೆ ಇಲ್ಲಿ ಇನ್ನೂ ಕಂಪ್ನಿ ಬಗ್ಗೆ ಇನ್ನೂ ಹೆಚ್ಚು ಹೇಳಬೇಕು ಅಂತಂದ್ರೆ, ಇದು ಸಂಪೂರ್ಣ ಸಾವಯವ ಜೀವಾಣುಗಳನ್ನು ಬಳಸಿಕೊಂಡ ಮಾಡ್ತಕ್ಕಂಥ ಕೃಷಿ ಇದು ಗುಜರಾತ್ ಇಕೋದು. ಇದರಲ್ಲಿ ಅನುಕೂಲ ಏನು ಅಂತಂದ್ರೆ ಎನ್ಕ್ಯಾಪ್ಸುಲೇಷನ್ ಟೆಕ್ನಾಲಜಿ ಅಂತ ಇರ್ತದೆ.
ಹ್ಮ್.
ಎನ್ಕ್ಯಾಪ್ಸುಲೇಷನ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಜೈವಿಕ ಕೀಟನಾಶಕಗಳು, ಗೊಬ್ಬರಗಳು ಇರೋದ್ರಿಂದ ಇದ್ರಲ್ಲಿ ಅನುಕೂಲ ನಿಮ್ಗೆ ಏನು ಅಂತಂದ್ರೆ, ಯು ವಿ ರೇಡಿಯೇಷನ್ ಇಂದ ಮೈಕ್ರೋಬ್ಸ್ ಏನ್ ನಾವು ಹೊಲದಲ್ಲಿ ಇರ್ತೀವಿ ಅವು ಹಾಳಾಗಲ್ಲ.
ಹ್ಮ್.
ಆಮೇಲೆ ಸ್ಲೋ ರಿಲೀಸಿಂಗ್ ಟೆಕ್ನಾಲಜಿ ಇರೋದ್ರಿಂದ ನಿಮಗೆ ಜಾಸ್ತಿ ದಿನ ಮಣ್ಣಲ್ಲಿ ಕೆಲಸ ಮಾಡ್ತಾವ.
ಹ್ಮ್.
ಇನ್ನೂ ಅನುಕೂಲ ಏನು ಅಂತಂದ್ರೆ, ಇದು ನಿಮಗೆ ಈ ಸ್ಟ್ರೇನ್ಗಳು ಹೆಂಗ್ ಕೆಲಸ ಮಾಡ್ತಾವಂದ್ರ ನಾವು ಪ್ರತಿಯೊಂದು ಬಹಳಷ್ಟು ಸಂಖ್ಯೆಗಳ ಜೊತೆಗೆ ಅಂದ್ರೆ ಕನ್ಸೋರ್ಸಿಯಾ ಅಂತ ಹೇಳ್ತೀವಿ ನಾವು, ಸೂಕ್ಷ್ಮಾಣು ಜೀವಿಗಳ ಸಮೂಹ ಇರ್ತಕ್ಕಂತ ಪ್ರಾಡಕ್ಟ್ಗಳನ್ನ ನಿಮ್ಗೆ ಕೊಡ್ತಾ ಇದೀವಿ. ಅಂದ್ರೆ ಒಂದೇ ಪ್ರಾಡಕ್ಟ್ ಅಲ್ಲಿ ನಿಮಗೆ ಬಹಳಷ್ಟು ಕೆಲಸ ಮಾಡ್ತಕ್ಕಂತ ವಿಧ ವಿಧ ಜೀವಾಣುಗಳನ್ನು ಹಾಕಿ ಪ್ರಾಡಕ್ಟ್ ಅನ್ನ ಕೊಡ್ತಾ ಇದೀವಿ. ಹಾಗಾಗಿ ಈಗ ನೋಡ್ರಿ, ಪ್ರತಿ ಸಲನೂ ಬೆಳಿತಿದ್ರಿ, ಆದ್ರೆ ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ.
ಬರ್ತಿರಕಿಲ್ ಬರ್ತಿರಕಿಲ್.
ಆಮೇಲೆ ನೀವು ಕೆಮಿಕಲ್ ಅನ್ನು ಯೂಸ್ ಮಾಡ್ತೀರಿ, ಕೆಮಿಕಲ್ ಜೊತೆ ಮಿಕ್ಸ್ ಮಾಡಕ್ ನಿಮಗೆ ಜೀವಾಣುಗಳು ಇರ್ತಿರ್ಲಿಲ್ಲ.
ಹಾ, ನಮಗ ಅದ ಅದ ಬೇಕಾಗಿದ್ರೆ.
ಹಾ, ಸೊ ಈಗ ನಿಮಗೆ ಈ ಎರಡು ಹೈಬ್ರಿಡ್ ಟೆಕ್ನಾಲಜಿ ಸೂಕ್ಷ್ಮಾಣು ಜೀವಿಗಳನ್ನು ಯೂಸ್ ಮಾಡ್ತಿದ್ದೀರಿ, ಕೆಮಿಕಲ್ ಫರ್ಟಿಲೈಸರ್ ಪೆಸ್ಟಿಸೈಡ್ ಯೂಸ್ ಮಾಡ್ತೀರಿ, ಎರಡು ಕಾಂಬಿನೇಷನ್ ಆಗಿದ್ದ ಇಷ್ಟು ನಿಮಗೆ ರಿಸಲ್ಟ್ ಬಂದೈತೆ ಅಂತ.
ಹ್ಮ್ ಹ್ಞೂ ಓಕೆ. ಹಾ, ರಿಸಲ್ಟ್ ಬಂದಿದ್ರೆ ನಾವು ಪೈಲ ಯೂನಿವರ್ಸಿಟಿಯಾಗ ಅದು ತರ್ತಿದ್ದು, ಅವ್ರ ಕೆಮಿಕಲ್ ಯೂಸ್ ಮಾಡೋದಿಲ್ಲ ನಾವ್ರಿ.
ಹಾ
ಅವ ಅಷ್ಟ ಅಂದ್ರ ರಿಸಲ್ಟ್ ಕೊಡವಲ್ರಿ.
ಹಾ ಹಾ
ಕೆಮಿಕಲ್ ಬಿಡಾಕ ನಮ್ಗ ಆಗ್ತಿರಕಿಲ್ರಿ. ಇದು ಕೆಮಿಕಲ್ ಜೊತೆ ಯೂಸ್ ಅನ್ನಂತ ಒಂದ್ ರೈತರಿಗೆ ಅನುಕೂಲ ಅನ್ಸ್ತೈತೆ.
ಹಾ ಈಗ ನೀವು ಬಳಸಿದ್ದೀರಿ, ಆಮೇಲೆ ಇನ್ನೂ ಹೆಚ್ಚಿನ ರೈತರಿಗೆ ನೀವು ಇದನ್ನ ತಿಳಿ.
ಹ್ಞೂ.